ಎಲ್ರಿಗೂ ನಮಸ್ಕಾರ. ನಾನು ನನ್ನ ಮಗನ ಲಾಂಚ್ ಆಗಿರೋ ಸಿನಿಮಾ ಆಗಿತ್ತು. ಮೂರನೇ ಸಿನಿಮಾ ನಾನು ಬ್ಯಾನರ್ ಮಾಡಬೇಕು ಅಂದಾಗ ಕಾದಂಬರಿ ಆಧಾರಿತ ಚಿತ್ರ ನೋಡ್ಕೊಂಡು ಕೂತಿದ್ದೆ. ಕಾದಂಬರಿ ಚಿತ್ರಗಳು ಚೆನ್ನಾಗಿರ್ತದೆ ಅಂತ ಪಾರ್ವತಮ್ಮ ಹೇಳ್ತೀನಿ, ನಾನು ತುಂಬ ಜ್ಞಾಪನ ಚೇಂಬರೆಲ್ಲ ಮಾತಾಡ್ತಿತ್ತು. ಅದಕ್ಕೆ ನಾನು ಕಾದಂಬರಿ ಆಧಾರಿತ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟೆ, ಒಳ್ಳೆ ಕತೆ ಇದ್ದರೆ ಸಿನಿಮಾ ಮಾಡ್ತೀನಿ ನಾನು ಅಂತ. ಆಗ ಸುಮಾರು ಒಂದು ಐವತ್ತು ಐವತ್ತೈದು ಕತೆಗಳು ಬಂತು. ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕಳಪೆ ಪಾಪ ಏನೋ ಬರ್ದಿರೋ ಪಾಪ ಅವ್ರಿಗೆ ಗೊತ್ತಿಲ್ಲ, ಏನೋ ಬರ್ದಿದ್ದಾರೆ, ಒಂದಷ್ಟು ಪರವಾಗಿಲ್ಲ. ಅದರಲ್ಲಿ ಒಂದು ಎರಡು ಆಯ್ಕೆ ಮಾಡ್ದೆ. ಆ ಒಂದನ್ನು ಆಯ್ಕೆ ಮಾಡ್ದ, ಅದು ಉತ್ತರ ಕರ್ನಾಟಕದ ಒಂದು ಹುಡುಗಿ ಸಿಂಧುಶ್ರೀ ಅಂತ. ಆ ಕತೆ ಬರೆದವರು ಕತೆ ಕೊಟ್ಟವರು ಇವತ್ತು ಬಂದಿದ್ದಾರೆ. ದಯವಿಟ್ಟು.
ಅವಾಗ ನನಗೆ ಪೇಪರಲ್ಲಿ, ಟಿ ವಿನಲ್ಲಿ ನೋಡಿದೆ, ಇದು ಆ್ಯಡ್ ಬಂದಿರೋದು, ಪೇಪರ್ ಕತೆನ ಅನೌನ್ಸ್ ಮಾಡಿದ್ದಾರೆ ಅಂತ. ಎಲ್ಲರೂ ನಾನು ಬರೆಯೋ ಕತೆ ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಿತ್ತು. ನೋಡು ನೀನು ಒಂದ್ಸರಿ ಟ್ರೈ ಮಾಡು ಅಂದರು. ಸುಮಾರು ಜನ ಎಕ್ಸ್ಪೀರಿಯನ್ಸ್ ಇರೋ ಕತೆಗಾರರ ಮಧ್ಯ ನನ್ನ ಕತೆ ಓಕೆ ಆಗತ್ತೆ ಅಂತ ನಾನು ಹೇಗೆ ನಿರೀಕ್ಷೆ ಮಾಡಬೇಕು? ಹಾಗಾಗಿ ಸುಮ್ಮನೆ ಎಲ್ಲರೂ ಫೋರ್ಸ್ ಮಾಡಿದ್ರು, ಸುಮ್ಮನೆ ಹಾಕು ಹಂಗೆ ಹಾಕು ನೋಡೋಣ, ಅದೃಷ್ಟ ಹೇಗಿರುತ್ತೋ ಯಾರಿಗೊತ್ತು, ಕತೆ ಚೆನ್ನಾಗಿ ಮಾಡ್ತೀಯ ನೀನು, ಆನ್ಲೈನ್ ಬರೆದಿರ್ತೀಯ, ಅದು ಸಿನಿಮಾಗೆ ಅಂತ ಅವ್ರು ಹೇಗೋ ತಗೋಬಹುದು, ಆದ್ರೆ ಕತೆ ಚೆನ್ನಾಗಿದೆ ಅಂತ ಹಾಕಿದೆ. ಸುಮಾರು ಸುಮ್ಮನೆ ಆಗಿದ್ದೆ ನಾನು, ಆಗಿರ್ಲಿಲ್ಲ ಅಂತ. ಒಂದಿನ ಸಾಯಂಕಾಲಕ್ಕೆ ಒಂದು ಫೋನ್ ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. Um, I hope you all like the songs and the trailer. Um, this is my debut in Kannada, and it's been a couple of <laughs> years in the making, and we've all been excitedly waiting for it. So hope you all like it. Hope you all go watch it on the uh, twenty-first of this month and support us. Um, that's that's about it. Uh, rest of it, I feel like you guys should watch the film. And thank you, Manju sir, uh, V K P sir, for the opportunity. Thank you, Shreyas, for being a really great co-star. And thank you all for being here once again. Yeah.
ಧನ್ಯವಾದಗಳು. ಶ್ರದ್ಧೆ, ಆಸಕ್ತಿ.
I will promise. twenty-fifth day I will try to speak at least one or two lines. But I'm very scared of speaking other language. Even my language also I'm very <laughs> scared. Now the whole thing was a very beautiful experience making the film, especially with a seasoned producer like Manju. And I really enjoyed working with him, and I'm seeing, uh, him doing promoting the film, which I thought, uh, all the new generation producers should learn from that, because how you promote a film, how you project a film, it's so important. So, and I think he knows that very well, and he's doing marvelously that job. I'm coming fifth time or sixth time for a <laughs> promotion itself. So that's what I'm saying. So it's perfectly superb.
ಮಾಡ್ತಾರೆ, ಹಂಗೆ ಓಡೋಗ್ಬಿಡ್ತಾರೆ, ಈಚೆ ಹೋಗ್ಬೇಕು ಆಡ್ತಾ ಇದ್ದಾರೆ, ಏನಕ್ಕೆ ಹಂಗಾಯ್ತು ಹಿಂಗಾಯ್ತು ಅಂತ. ನನಗೆ ಮಗ ಹರ್ಟ್ ಆಗುತ್ತೆ ಏನಂತ ಹೇಳಿದ್ರೆ, ಊಟ ಮಾಡೋಕಾದ್ರೆ ಊಟ ಅಲ್ಲೇ ಇದೆ, ಖಂಡಿತವಾಗ್ಲೂ ಟಫ್ ಅಂತ ಯಾವುದು ಅನ್ಸಿಲ್ಲ ಸರ್. ಒಂದು ಹೇಳ್ಬೇಕಾದ್ರೆ ಕತೆ ಟ್ರಾವೆಲ್ ಆಗ್ತಾ ಟ್ರಾವೆಲ್ ಆಗ್ತಾ ಡೈರೆಕ್ಟ್ ಆಗಿ ಹೇಳ್ತಾರೆ ಈ ತರ ಮಾಡಕ್ ಆ ತರ ಮಾಡ್ಬೇಕು ಅಂದಾಗ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾರೆ, ಈ ತರ ಮಾಡೋದು ಆ ತರ ಮಾಡೋದು ಅಂತ. ಟಫ್ ಅಂತ ಇಲ್ಲಿ ಅನ್ಸಿಲ್ಲ. ಬಟ್ ಈ ಸಿನಿಮಾ ಕತೆ ಕೇಳಿದಾಗ ನಿನ್ನ ಜ್ಞಾಪಕ ಇದೆ, ಒಂದ್ ನಾಲ್ಕೈದು ಜನ ಪ್ರೊಡ್ಯೂಸರ್ಸ್ ಆಮೇಲೆ ಒಂದಿಬ್ರು ಡೈರೆಕ್ಟರ್ಸ್ ಇಂದ ಜ್ಞಾಪಕ ಇದೆ. ಬೇರೆಯವರು ಸ್ನೇಹಿತರು ಬಂದು ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ ಒಂದೇ ಮಾತು, ಶ್ರೇಯಸ್ ತುಂಬಾ ಹೆವಿ ಆಗ್ಬಿಡುತ್ತೆ ಸಿನಿಮಾ ಇದು, ಇಷ್ಟು ಇಂಟೆನ್ಸ್ ಬೇಕಾ ಅವನಿಗೆ, ಪರ್ಫಾರ್ಮ್ ಮಾಡ್ತಾನ ಅಂತ ಕ್ವಶನ್ ಕೇಳಿದ್ರು. ಆಮೇಲೆ ಪ್ರತಿ ಸತಿ ಒಬ್ಬ ಒಬ್ಬ ಆಕ್ಟರ್ಗೆ ಅದು ಕೇಳಿದಾಗ ಒಂದು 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 ಇರುತ್ತೆ ಒಂದು ಕಿಚ್ಚುಟ್ಟುತ್ತೆ ಮನ್ಸಲ್ಲಿ ಒಂದು ಮಾಡಬೇಕು ಅಂತ. ಸೊ ಇವ್ರು ಏನ್ ಹೇಳ್ತಾರೆ ಇಷ್ಟು ಇಂಟೆನ್ಸ್ ನನ್ ನನ್ಗೆ ಅರ್ಥ ಆಗ್ಲಿಲ್ಲ. ಬಟ್ ಆಕ್ಟ್ ಮಾಡ್ತಾ ಆಕ್ಟ್ ಮಾಡ್ತಾ ಗೊತ್ತಾಯ್ತು ಇಂಟೆನ್ಸ್ ಆಗಿದೆ ಅಂತ. But I enjoy acting, I really really enjoy acting. So it was easy for me ಅಂತ ಹೇಳಕ್ ಇಷ್ಟಪಡ್ತೀನಿ. It was with all due respect.
ಎಲ್ಲರೂ ಸಿನಿಮಾ ನೋಡಿ. ಏನು ಜಗಿ ಮುಂಚೆ ಬೇಡ ಅಂತ ಅವರು ರಿಲೀಸ್ ದಿನನೇ ತೋರಿಸೋ ಒಂದು.
ಯಾಕೆ ಅಂದರೆ ಪಾಪ.